ಎಲ್ಲರಿಗೂ ನಮಸ್ಕಾರ. ಸೌಮ್ಯಗೌಡ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಈ ದಿನ ನಿಮಗೆ ಮೆಂತ್ಯ ಪಲಾವ್ ಮಾಡೋದು ಹೇಗೆ ಅಂತ ನೋಡಿಸ್ತೀನಿ. ಮೆಂತ್ಯ ಪಲಾವ್ ಎರಡು ಕಾಂಬಿನೇಷನ್ ಮಾಡ್ತಾಯಿದ್ದೀನಿ. ಅವರೇಕಾಳು ಮೆಂತ್ಯ ಪಲಾವ್ ಅದು ಯಾವ ರೀತಿ ಮಾಡೋದು ಅಂದ್ಬಿಟ್ಟು ನಿಮಗೆ ನೋಡಿಸ್ತೀನಿ. ತುಂಬ ಈಸಿ ರೆಸಿಪಿ. ಮೆಂತ್ಯ ಬಾತಲ್ಲಿ ಎಷ್ಟೊಂದು ಯೂಸಸ್ ಇದೆಯೋ ಅಷ್ಟೇ ಈಸಿ ರೆಸಿಪಿ. ಇದಕ್ಕೆ ಬೇಕಾ ಅವರೇಕಾಳು ರೆಸಿಪಿ ಆಗಿರೋದ್ರಿಂದ ಅವರೇಕಾಳು ಸ್ವಲ್ಪ ತೊಗೊಂಡಿದ್ದೀನಿ. ಒಂದು ಕಟ್ಟು ತಗೊಂಡು ಬಿಡಿಸಿಟ್ಕೊಂಡಿದ್ದೀನಿ. ಹಾಕ್ಕೊಳ್ಳೋದಕ್ಕೆ ಬೇಕಾಗಿರೋ ಐಟಮ್ಸ್ ನೋಡಿ. ಒಂದು ಸ್ವಲ್ಪ ಶುಂಠಿ, ಈರುಳ್ಳಿ, ಪುದೀನ, ಒಂದು 4 ಮೆಣಸಿನ್ಕಾಯಿ, ಒಂದು ಸ್ವಲ್ಪ ಕೊತ್ತಂಬರಿ, ಬೆಳ್ಳುಳ್ಳಿ ಮತ್ತು ಒಂದು ಚಿಕ್ಕ ಟೊಮೆಟೊ, ಒಂದು ಸ್ವಲ್ಪ ಹಸಿ ಕೊಬ್ಬರಿ ತೊಗೊಂಡಿದ್ದೀನಿ. ಸೊ ಇದನ್ನು ಮಿಕ್ಸಿ ಜಾರ್ಗೆ ಹಾಕ್ಕೊಳ್ಳೋಣ. ಅದಕ್ಕೂ ಮುಂಚೆ ನೋಡಿ, ಟೊಮೆಟೊ ಒಂದು ಚಿಕ್ಕದು ಹಚ್ಚಿಟ್ಕೊಂಡಿದ್ದೀನಿ. ಒಂದು 2 ಈರುಳ್ಳಿ ತೊಗೊಂಡು ಅದನ್ನು ಹಚ್ಚಿಟ್ಕೊಂಡಿದ್ದೀನಿ. ಈಗ ಒಗ್ಗರಣೆಗೆ ಬೇಕಾಗಿರೋದೇನು ಅಂತ ನಾವು ನೋಡೋಣ. ನೋಡಿ, ಈಗ ನಾನು 2 ನಕ್ಷತ್ರದ ಹೂವು, 2 ಸೋಂಪು, ಚಕ್ಕೆ, ಲವಂಗ ಮತ್ತು ಕಲ್ಲು ತೊಗೊಂಡಿದ್ದೀನಿ. ಇರೋ ಎಲ್ಲ ಐಟಮ್ಸು ಇದರಲ್ಲಿ ಹಾಕಿದ್ದೀನಿ ನೋಡಿ. ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಕೊತ್ತಂಬರಿ, ಮೆಣಸಿನ್ಕಾಯಿ, ಪುದೀನ ಮತ್ತು ಒಂದು ಸ್ವಲ್ಪ ಕೊಬ್ಬರಿ ಮತ್ತು ನೋಡಿ ಈ ಥರ ರುಬ್ಬಿಟ್ಕೊಂಡಿದ್ದೀನಿ. ನೋಡಿ, ಈ ಗ್ಲಾಸಲ್ಲಿ ನಾನೊಂದು ಗ್ಲಾಸು ಅಕ್ಕಿ ತೊಗೊಂಡಿದ್ದೀನಿ. ಈಗ ಸ್ಟೋವ್ ಹಚ್ಕೊಂಡು 1-2 ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಈ ಎಣ್ಣೆ ಕಾಯಲಿ ಮತ್ತು ಎಣ್ಣೆ ಕಾಯಲಿ. ಎಣ್ಣೆ ಕಾದ್ಮೇಲೆ ನಾನು ಸಾಸಿವೆ ಹಾಕ್ಕೊಳ್ತೀನಿ. ಯಾವಾಗ ಎಣ್ಣೆ ಕಾಯಿತೋ ಆವಾಗ ಸಾಸಿವೆ ಹಾಕ್ಕೊಂಡ್ರೆ ಬೇಗ ಚಿಟಪಟ ಅನ್ನುತ್ತೆ. ನೋಡಿ, ಎಣ್ಣೆ ಕಾದಿದೆ. ಈಗ ಸಾಸಿವೆ ಹಾಕ್ಕೊಂಡಿದ್ದೀನಿ. ಸೊ ನಾವು ಇದನ್ನು ಲಂಚ್ಗಾಗಲಿ, ಡಿನ್ನರ್ಗಾಗಲಿ, ಬೆಳಗ್ಗೆ ಟಿಫನ್ಗಾಗಲಿ ಈಸಿಯಾಗಿ ಮಾಡ್ಕೊಳ್ಬೋದು. ಒಂದರಿಂದ ಒಂದು ಹಾಕಿದ್ದೀನಿ ನೋಡಿ.
ಈ ಕ್ಯಾಮ್ರಾ ಆನ್ ಆಗಿಲ್ಲ, ನಾನು ನೋಡಲಿಲ್ಲ ಅದನ್ನು.
ಇದನ್ನು ನೋಡಿ ಚೆನ್ನಾಗಿ ಇದು ಸ್ವಲ್ಪ ಬ್ರೌನಿಷ್ ಕಲರ್ ಬರಲಿ. ಬಂದಮೇಲೆ ನಾನು ಏನು ಹಾಕಬೇಕು ಅಂತ ಹೇಳ್ತೀನಿ. ಮೆಂತ್ಯ ಸೊಪ್ಪಲ್ಲಿ ತುಂಬ ಆರೋಗ್ಯಕರವಾದಂತಹ ಉಪಯೋಗಗಳಿದ್ದಾವೆ. ಅದಕ್ಕೆ ತಕ್ಕಾದಂಗೆ ಅವರೇಕಾಳು ಸೀಸನಲ್ಲಿ ಅವರೇಕಾಳು ತಿನ್ನೋದ್ರಿಂದನೂ ತುಂಬ ಯೂಸಸ್ ಇದ್ದಾವೆ. ಸೊ ಟ್ರೈ ಮಾಡಿ. ಮತ್ತು ಬರೀ 5 ನಿಮಿಷದಲ್ಲಿ ಮಾಡೋ ರೆಸಿಪಿ ಆಗಿರೋದ್ರಿಂದ ಕಂಪಲ್ಸರಿ ಎಲ್ಲರೂ ಟ್ರೈ ಮಾಡ್ತೀರಾ ಅಂದ್ಕೊಂಡಿದ್ದೀನಿ. ಓಕೆ, ಈಗ ಕರಿಬೇವಿನ ಸೊಪ್ಪು ಹಾಕ್ಬಿಟ್ಟು ಸ್ವಲ್ಪ ಅಲ್ಗಾಡ್ಸೋಣ. ಸೊ ನೋಡಿ, ಈ ಥರ ಬ್ರೌನ್ ಕಲರ್ ಬರಲಿ ಒಂದು ಸ್ವಲ್ಪ. ನೋಡಿ ಯಾವ ರೀತಿ ಇದೆ ಅಂದ್ಬಿಟ್ಟು. ಸೊ ಮಾಡಿ ನೀವು ಟೇಸ್ಟ್ ಹೆಂಗಿದೆ ಅಂದ್ಬಿಟ್ಟು ನಂಗೆ ಕಾಮೆಂಟ್ ಮಾಡಿ ತಿಳಿಸಿ. ಮತ್ತು ಟೊಮೆಟೊ ಹಾಕಿದ್ದೀನಿ. ಹಾಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ತೀರಾ ಅಂದ್ಕೊಂಡಿದ್ದೀನಿ. ಸೊಪ್ಪಲ್ಲಿ ಎಷ್ಟೋ ಯೂಸಸ್ ಇದೆಯೋ ಅಷ್ಟೇ ಯೂಸಸ್ ಅವರೆಕಾಳಲ್ಲೂ ಸಹ ಇದೆ. ನೀವು ಟ್ರೈ ಮಾಡಿ. ಸೀಸನಲ್ಲಂತೂ ಟ್ರೈ ಮಾಡದೆ ಮರಿಬೇಡಿ. ನಾನು ಬಿಡಿಸಿ ತೊಳೆದಿಟ್ಕೊಂಡಿದ್ನಲ್ಲ ಮೆಂತ್ಯ ಸೊಪ್ಪು, ಸೊ ಆ ಸೊಪ್ಪನ್ನ ಹಾಕ್ತೀನಿ. ಆ ಸೊಪ್ಪು ಹಾಕ್ಬಿಟ್ಟು ಒಂದು ಸ್ವಲ್ಪ ಚೆನ್ನಾಗಿ ಈ ಥರ ತಿರುಗಿಸ್ಮೇಲೆ, ಚೆನ್ನಾಗಿ ತಿರುಗಿಸಿದ್ಮೇಲೆ ಅದು ಕಹಿ ಅಂಶ ಹೋಗೋವರೆಗೂ ಅದು ಎಣ್ಣೆ ಬಿಟ್ಕೊಳ್ಳುತ್ತೆ, ಆಗ ನಮಗೆ ಗೊತ್ತಾಗುತ್ತೆ ಆ ಕಹಿ ಅಂಶ ಹೋಗಿರುತ್ತೆ. ಇದು ಕಹಿ ಅಂಶ ಇದ್ದರೂ ಪರವಾಗಿಲ್ಲ, ತಿನ್ನಿ, ಏಕೆಂದರೆ ತುಂಬ ಯೂಸಸ್ ಇದ್ದಾವೆ. ಹಾಗನ್ಬಿಟ್ಟು ಕಂಪಲ್ಸರಿ ತಿನ್ನಬೇಕಂತೇನಿಲ್ಲ, ಬಟ್ ಚೆನ್ನಾಗಿ ಅದನ್ನು ಬೇಯಿಸಿದ್ರೆ ಅದು ಕಹಿ ಅಂಶ ಹೋಗುತ್ತೆ. ನೋಡಿ, ಈ ಥರ ಚೆನ್ನಾಗಿ ಮಗ್ಗಲಿ, ಅದು ಮಗ್ಗಿದಾಗ ಅದು ಚೆನ್ನಾಗಿರುತ್ತೆ. ಮತ್ತು ಕೆಲವರು ಕೊಯ್ದು ಸಹ ಕೊಯ್ದಾಕ್ತಾರೆ. ನಾನು ಕೊಯ್ದಿಲ್ಲ, ದೊಡ್ಡ ದೊಡ್ಡದಾಗೆ ಇದೆ ನಾನು ಬಿಡ್ಚಿಟ್ಕೊಂಡಿರೋದು. ನೋಡಿ, ನಾನು ಬಿಡ್ಚಿಟ್ಕೊಂಡಿರೋದು ಯಾವ ರೀತಿ ಇದೆ ಅಂದ್ಬಿಟ್ಟು. ಓಕೆ, ನಿಮ್ಗೆ ಯಾವ ರೀತಿ ಇಷ್ಟ ಬರುತ್ತೋ ಆ ರೀತಿ ಮಾಡಿ. ನಿಮ್ಗೇನಾದರೂ ಕೊಯ್ದು ಮಾಡ್ತೀರಂದ್ರೂ ಪರವಾಗಿಲ್ಲ ಮಾಡಿ, ಇಲ್ಲ ನಾವು ಈ ಥರ ಬಿಡ್ಚಿಬಿಟ್ಟೆ ಮಾಡ್ತೀರಂದ್ರೂ ಮಾಡಿ. ನಿಮ್ಗೆ ಯಾವ ರೀತಿ ಕಂಫರ್ಟಬಲ್ ಇರುತ್ತೋ ಅದನ್ನೇ ಟ್ರೈ ಮಾಡಿ. ಮತ್ತು ಇನ್ನು ಯಾರಾದರೂ ಗೆಸ್ಟ್ಗಳು ಯಾರಾದರೂ ಬಂದ್ರೂ ಬೇಗ ಮಾಡ್ಬೋದು, ಟ್ರೈ ಮಾಡಿ. ಈಗ ನೋಡಿ, ಇದು ಬೆಂದಿದೆ ಅಂತ ಅರ್ಥ, ಅಂದರೆ ಇದರಲ್ಲಿರೋ ಕಹಿ ಅಂಶ ಬಿಟ್ಕೊಂಡಿದೆ ಅಂತ. ನೋಡಿ, ಎಣ್ಣೆ ಎಲ್ಲ ಬಿಟ್ಕೊಂಡಿದೆಯಲ್ವ. ಸೊ ಈ ರೀತಿ ಇದೆ ಅಂದರೆ ನೋಡಿ ಅದು ಯಾವ ರೀತಿ ಆಗಿದೆ ಅಂತ ನಾನು ಟ್ರೈ ನೋಡಿಸ್ತಾ ಇದ್ದೀನಲ್ವ, ನಿಮಗೆ ತಿರುಗಿಸಿ ನೋಡಿಸ್ತಿದ್ದೀನಲ್ವ, ಈ ರೀತಿ ಇರಬೇಕು. ಈ ರೀತಿ ಆದಮೇಲೆ ನೋಡಿ, ಸ್ವಲ್ಪ ಮೆಣಸಿನ ಪುಡಿ ಹಾಕ್ಕೊಂಡಿದ್ದೀನಿ. ನಾನು ಆಲ್ರೆಡಿ ಒಂದು ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡಿರೋದ್ರಿಂದ ಒಂದು ಸ್ವಲ್ಪ ಖಾರದ ಪುಡಿ ಹಾಕ್ಕೊಂಡಿದ್ದೀನಿ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ಅರಿಶಿನ ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಈಗ ನಾನು ಅದನ್ನು ಸ್ವಲ್ಪ ಚೆನ್ನಾಗಿ ತಿರುಗಿಸ್ತೀನಿ. ನೋಡಿ, ತಿರುಗಿಸಿದ್ದೀನಲ್ವ. ಈಗ ನಾನು ಅದಕ್ಕೆ ಗರಂ ಮಸಾಲೆ ಒಂದು ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಮತ್ತು ಉಪ್ಪು ನಿಮ್ಗೆ ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಹಾಕ್ಕೊಳ್ಳಿ. ನಾನು ಇದನ್ನು ಬರೀ ಇಬ್ಬರಿಗೆ ಮಾತ್ರ ಮಾಡ್ತಾ ಇರೋದ್ರಿಂದ ಚಿಕ್ಕದಾಗೆ ಮಾಡ್ತಾಯಿದ್ದೀನಿ. ನೀವೇನಾದರೂ ಜಾಸ್ತಿ ಮಾಡ್ತೀರಿ ಅಂದರೆ ಆ ಕ್ವಾಂಟಿಟಿ ಸ್ವಲ್ಪ ಜಾಸ್ತಿ ತೊಗೊಳ್ಳಿ ಅಷ್ಟೇ. ನೋಡಿ, ನಾನೀಗ ಅವರೆಕಾಳು ಹಾಕ್ತಾಯಿದ್ದೀನಿ. ಹಾಕ್ಬಿಟ್ಟು ಚೆನ್ನಾಗಿ ಈ ಥರ ಬೇಯಿಸಬೇಕು, ಅಂದರೆ ಈ ಥರ ತಿರುಗಿಸ್ಬೇಕು. ಈ ಥರ ತಿರುಗಿಸಿದ್ರೇ ಚೆನ್ನಾಗಿರೋದು, ಅದರಲ್ಲಿರೋ ಮಸಾಲೆ ಪದಾರ್ಥಗಳೆಲ್ಲ. ಈಗ ಮಸಾಲೆ ಸಹ ಹಾಕ್ಕೊಂಡಿದ್ದೀನಿ. ನೋಡಿ, ಮಸಾಲೆ ಹಾಕ್ಕೊಂಡಿದ್ದಕ್ಕೆ ನೋಡಿ ಯಾವ ರೀತಿ ಅದು ಬೇಯ್ತಿದೆ ಅಂತ. ಈಗ ಅದರಲ್ಲಿರೋ ಮಸಾಲೆ ಎಲ್ಲ ಅವರೆಕಾಳಿಗೂ ಹಿಡಿಯುತ್ತೆ. ಮಸಾಲೆ ಎಲ್ಲ ಚೆನ್ನಾಗಿ ಹಿಡಿತಾ ಇದೆ. ಈ ಥರ ಎಣ್ಣೆ ಎಲ್ಲ ಒಂದು ಸೈಡ್ ಬಂದ್ಬಿಟ್ರೆ ಚೆನ್ನಾಗಿರುತ್ತೆ. ಮಸಾಲೆ ಎಲ್ಲ ಈ ಥರ ಇದ್ದು ಚೆನ್ನಾಗಿರುತ್ತೆ. ಗ್ಯಾಸ್ಟ್ರಿಕ್ ಇರೋರು ಮಸಾಲೆ ಪದಾರ್ಥಗಳನ್ನ ಕಡಿಮೆ ಹಾಕ್ಕೊಳ್ಳಿ. ನೋಡಿ, ಈಗ ನೋಡಿ ಯಾವ ರೀತಿ ಇದೆ ಅಂದ್ಬಿಟ್ಟು ಈಗ ಒಮ್ಮೆ ಕಲಿಸ್ಕೊಂಡು ಅಕ್ಕಿ ಹಾಕ್ಕೊಳ್ಳೋಣ. ನೋಡಿ ಯಾವ ರೀತಿ ಈ ಥರ ಎಣ್ಣೆ ಎಲ್ಲ ಬಿಟ್ಟಿದೆ ಅಂದರೆ ನೋಡಿ, ಈಗ ಅಲಗಾಡಿಸ್ಬಿಟ್ಟು ನಾನೀಗ ಅಕ್ಕಿ ನೆನೆಸಿ ಇಟ್ಕೊಂಡಿದ್ನಲ್ವ ಅದನ್ನು ಹಾಕ್ತಾಯಿದ್ದೀನಿ. ನೋಡಿ, ನಾನು ಇಬ್ಬರಿಗೆ ಮಾತ್ರ ಮಾಡ್ಕೊಂಡಿರೋದು, ಚಿಕ್ಕದಾಗಿದೆ. ನೀವು ಜಾಸ್ತಿ ಮಾಡಬೇಕಂದ್ರೆ ಟ್ರೈ ಮಾಡಿ, ಇನ್ನೂ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ. ನೀವು ಒಂದು ಗ್ಲಾಸ್ ತೊಗೊಂಡಿರೋದವ 2 ಗ್ಲಾಸ್ ತೊಗೊಳ್ಳಿ. ಈ ಥರ ನಿಮ್ಗೆ ಬೇಕಾದಷ್ಟು ತಗೊಳ್ಳಿ. ಮತ್ತು ನೋಡಿ, ಚೆನ್ನಾಗಿ ನಾನು ಕಲಿಸ್ತಾ ಇದ್ದೀನಿ. ಸ್ವಲ್ಪ ಚೆನ್ನಾಗಿ ಕಲಸಿದ್ಮೇಲೆ ನಾನು ಇದಕ್ಕೆ ಒಂದೆರಡು ಗ್ಲಾಸ್ ನೀರು ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಬಿಸಿ ಆಗಲಿ. ಈಗ ನೋಡಿ, ಚೆನ್ನಾಗಿ ಬಿಸಿ ಬಂದಮೇಲೆ ಅದು ಕುಕ್ಕರ್ ಮುಚ್ಚಳ ಹಾಕೋಣ. ಮೆಂತ್ಯ ಸೊಪ್ಪಿನ ಉಪಯೋಗ ನಮ್ಮ ಚರ್ಮಕ್ಕೂ, ನಮ್ಮ ಕೂದಲಿಗೂ, ನಮ್ಮ ಹೃದಯಕ್ಕೂ, ನಮ್ಮ ಮೂತ್ರಪಿಂಡಗಳಿಗೂ ಎಲ್ಲ ರೀತಿಯಲ್ಲೂ ತುಂಬ ಉಪಯೋಗಕಾರಿ. ಸೊ ಓಕೆ, ಚೆನ್ನಾಗಿ ಅಲಗಾಡಿಸ್ಬಿಟ್ಟು ಈಗ ನಾನು ಮುಚ್ಚಳ ಹಾಕಿದ್ದೀನಿ. 2 ವಿಸಲ್ ಬಂದಮೇಲೆ ನಾನು ನೋಡಿ ಓಪನ್ ಮಾಡಿ ನೋಡ್ತಾ ಇದ್ದೀನಿ ಯಾವ ರೀತಿ ಇದೆ ಅಂದ್ಬಿಟ್ಟು. ಚೆನ್ನಾಗಿದೆಯಲ್ವ? ನಿಮಗೇನಾದರೂ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ, ನಾನು ನಿಮಗೆ ನೋಡಿಸ್ದೆ, ಒಂದು ಚೆನ್ನಾಗಿ ಬೆಂದಿದೆ. ನಿಮಗೇನಾದರೂ ಒಂದೇ ವಿಸಲ್ ಸಾಕು ಅಂದರೆ ಆಫ್ ಮಾಡ್ಕೊಳ್ಳಿ, 2 ವಿಸಲ್ ಬೇಕಂದರೆ. ಮತ್ತು ನೋಡಿ, ನಾನೊಂದು ಬಟ್ಲಲ್ಲಿ ತೊಗೊಳ್ತಾ ಇದ್ದೀನಿ. ಬಟ್ಲಲ್ಲಿ ತೊಗೊಂಡು ಯಾವ ರೀತಿ ಗಾರ್ನಿಷ್ ಮಾಡ್ತೀನಿ ಅಂತ ನೋಡಿ. ಅದೇ ರೀತಿ ನಿಮಗೇನಾದರೂ ನನ್ನ ವೀಡಿಯೋ ಇಷ್ಟ ಆದರೆ ಒಂದು ಸಬ್ಸ್ಕ್ರೈಬ್ ಮಾಡೋದಂತೂ ಮರಿಬೇಡಿ. ಹಾಗೆ ಪಕ್ಕದಲ್ಲಿರುವಂಥ ಬೆಲ್ಲೈಕನ್ ಆಕ್ಟಿವ್ ಮಾಡ್ಕೊಳ್ಳಿ. ಹಾಗೆ ನಾನು ಮಾಡುವಂಥ ಪ್ರತಿಯೊಂದು ವೀಡಿಯೋನೂ ನಿಮಗೆ ತಲುಪುತ್ತೆ. ಇಲ್ಲಿವರೆಗೂ ನೋಡಿದ ಪ್ರತಿಯೊಬ್ಬರಿಗೂ ನನ್ನ ಧನ್ಯವಾದಗಳು. Thank you.